ಕೋಮುಲ್ ಮಹಿಳಾ ಅಭ್ಯರ್ಥಿ ಹಾಗೂ AVANI ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿರುವ ಲಕ್ಷ್ಮೀಪ್ರಿಯ ಅಕ್ಷಯ್ ಮಂಜುನಾಥ್ ಅವರು KOLAR, ಶ್ರೀನಿವಾಸಪುರ, MULBAGAL ಕ್ಷೇತ್ರದಿಂದ jds ಮತ್ತು bjp ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಇವರ ಬೆಂಬಲಕ್ಕೆ KOLAR ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರು ಆರ್ ವರ್ತೂರ್ ಪ್ರಕಾಶ್, ಎಂಎಲ್ಸಿ ಇಂಚರ ಗೋವಿಂದರಾಜು, jds ಮುಖಂಡ ಸಿಎಂಆರ್ ಶ್ರೀನಾಥ್, ಮುಖಂಡರಾದ ಬೆಗ್ಲಿ ಪ್ರಕಾಶ್, ಬಣಕನಹಳ್ಳಿ ನಟರಾಜ್, ವಡಗೂರು ರಾಮು, ರಘು, ಆನಂದ್, ನರಸಿಂಹ, ಓಂಶಕ್ತಿ ಚಲಪತಿ, ವಡಗೂರು ಹರೀಶ್ ಮತ್ತು ಶ್ರೀನಿವಾಸಪುರ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ, ತೂಪಲ್ಲಿ ನಾರಾಯಣಸ್ವಾಮಿ ಹಾಗೂ ಮುಳುಬಾಗಿಲಿನಿಂದ ಶಾಸಕರಾದ ಸಮೃದ್ಧಿ ವಿ ಮಂಜುನಾಥ್, ಆನಂದರೆಡ್ಡಿ, ಎಂಆರ್ ಮುರಳಿ, ನಲ್ಲೂರು ರಘುಪತಿ ರೆಡ್ಡಿ, ಶ್ರೀನಿವಾಸ ರೆಡ್ಡಿ ಜೊತೆಗೆ ಕಾಡಿನಹಳ್ಳಿ ನಾಗರಾಜ್, ಸಾಮೇಗೌಡ, ಡಾಕ್ಟರ್ ಪ್ರಕಾಶ್ ಸೇರಿದಂತೆ ಇತರೆ ಪ್ರಮುಖ ಮುಖಂಡರು ಹಾಗೂ ವಿಶೇಷವಾಗಿ KOLAR ಸಂಸದರಾದ ಎಂ ಮಲ್ಲೇಶ್ ಬಾಬು ಪ್ರತಿಷ್ಠೆಯಾಗಿ ಲಕ್ಷ್ಮೀಪ್ರಿಯ ಬೆಂಬಲಕ್ಕೆ ನಿಂತಿದ್ದಾರೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
KOLAR ಜಿಲ್ಲೆ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆ 25ನೇ ತಾರೀಕು ನಡೆಯಲಿದ್ದು, ನಮ್ಮ NDA ಪಕ್ಷದ ಅಭ್ಯರ್ಥಿಗಳಾದಂಥ ವಡಗೂರು ಹರೀಶ್ ಅವರು, ಚಲುವನಹಳ್ಳಿ ನಾಗರಾಜಪ್ಪ ಅವರು, ಜನಘಟ್ಟ ಕೃಷ್ಣಪ್ಪನವರು ಮತ್ತು ಮಹಿಳಾ ಮೀಸಲು ಕ್ಷೇತ್ರದಿಂದ ಉತ್ತರ ಕ್ಷೇತ್ರದಿಂದ ಲಕ್ಷ್ಮೀಪ್ರಿಯ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. JDS ಮತ್ತು BJP ಪಕ್ಷದ ವತಿಯಿಂದ ನಾನು ಮತ್ತು ನಮ್ಮ ಜನತಾದಳದ ಮುಖಂಡರಾದಂಥ ಶ್ರೀನಾಥ್ ಅವರು ಒಗ್ಗಟ್ಟಿಂದ KOLAR ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಮತದಾರರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದ್ದೇವೆ. ತನ್ಮೂಲಕ ಕ್ಷೇತ್ರದ ಎಲ್ಲ ಜನರಿಗೆ ನಾನು NDA ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಕೊಟ್ಟು ಅವರನ್ನು ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ.